ಪ್ರಾಯಶಃ 1.5 ಗಂಟೆ ಕಾಲ ಬಹಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಮೊದಲಿಗೆ ಇಬ್ಬರಿಗೆ ನಾನು ವೈಯಕ್ತಿಕವಾಗಿ ಹಾಗೂ ಜಿಲ್ಲಾಡಳಿತ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಒಂದು, ಈ ಕಾರ್ಯಕ್ರಮ ಆಯೋಜನೆ ಮಾಡಲಿಕ್ಕೆ ಕಾರ್ಯಕರ್ತರಾದಂಥ ಶಿವಪ್ಪ ಮತ್ತು ಅವರ ತಂಡ, ಅರಿವು ಭಾರತ ತಂಡಕ್ಕೆ ವೈಯಕ್ತಿಕವಾಗಿ ಅವರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳು. ಎರಡನೇದು, ಇಷ್ಟೊತ್ತು ನಾವಿಲ್ಲಿ ಕೂತು ಏನೆಲ್ಲ ವಿಚಾರಗಳನ್ನು ವಿನಿಮಯ ಮಾಡಿಕೊಂಡು ಅದಕ್ಕೆ ಅವಕಾಶ ಮಾಡಿಕೊಟ್ಟಂತ ಕೇವಲ ಅವರ ಮನೆಯ ಬಾಗಿಲನ್ನ ಮಾತ್ರ ಅಲ್ಲ, ಅವರ ಮನದ ಬಾಗಿಲನ್ನು ತೆರೆದಿಟ್ಟು ಇತರರಿಗೆ ಆದರ್ಶವಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸುಬ್ಬಾರೆಡ್ಡಿ ಅವರು, ಜಯರಾಮ್ ರೆಡ್ಡಿ ಅವರು ಹಾಗೂ ಮಂಜುನಾಥ್ ರೆಡ್ಡಿ ಅವರ ಕುಟುಂಬಕ್ಕೆ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ತಿಳಿಸಲಿಕ್ಕೆ ನಾನು ಬಯಸ್ತೇನೆ. ಈ ಒಂದು ಗ್ರಾಮದ ಹಿರಿಯರಾದಂಥ ಶಂಕರಪ್ಪನವರೇ, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಂಥ ಗೋಪಾಲ್ ಗೌಡ್ರೆ, ಬಹಳ ಅದ್ಭುತವಾಗಿ ನಿಮ್ಮನ್ನು ಉದ್ದೇಶಿಸಿ ಮಾತಾಡಿದಂಥ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ನಿಖಿಲ್ ರವರೇ, ತಾಲೂಕಿನ ತಹಶೀಲ್ದಾರಾದಂಥ ಗೀತಾ ಅವರೇ, ಜಾನಪದ ಅಕಾಡೆಮಿ ಅಧ್ಯಕ್ಷರಾದಂಥ ಗೊಲ್ಲಳ್ಳಿ ಶಿವಪ್ರಸಾದ್ ರವರೇ, ಪಂಡಿತ್ ಮುನಿ ವೆಂಕಟಪ್ಪನವರೇ, ಶಂಕರ್ ರೆಡ್ಡಿ ಅವರು ಇಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂತ ನಾನು ನಿರೀಕ್ಷೆ ಮಾಡಲಿಲ್ಲ. ಅಂಸ ಶ್ರೀನಿವಾಸ ರೆಡ್ಡಿ ಅವರು ಬಹಳ ಅದ್ಭುತವಾದಂಥ ರೀತಿಯಲ್ಲಿ ನೀವು ನಿಮ್ಮ ಆಲೋಚನೆಗಳನ್ನ ಹೇಳಿದ್ರಿ. ವಿಜಯಕುಮಾರ್ ಅವರೇ, ಕನ್ನಿಕಾ ಅವರೇ, ಶಿವಪ್ಪ ಅವರೇ, ಆನಂದ್ ಅವರೇ, ಈ ಗ್ರಾಮದ ಎಲ್ಲ ಹಿರಿಯರೇ ಮತ್ತು ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ ಹಾಗೂ ಬಂಧುಗಳೇ, ನನಗೇನ್ ಅನ್ಸುತ್ತು ಅಂದ್ರೆ ಈ ಕಾರ್ಯಕ್ರಮದಲ್ಲಿ ಇದೊಂದು ಹೃದಯವಂತರ ಸಂಗಮ ಅಂತ. ಯಾರಿಗೆ ಹೃದಯ ಇದೆಯೋ, ಯಾರಿಗೆ ಮನಸ್ಸಿದೆಯೋ, ಆ ಮನಸ್ಸು ಮಿಡಿಯುತ್ತೋ, ಆ ಮಿಡಿದ ಮನಸ್ಸುಗಳ ಕಾರ್ಯಕ್ರಮ ಇವತ್ತಿನ ಈ ಅರಿವು ಭಾರತದ ಕಾರ್ಯಕ್ರಮ ಅಂತ ನನಗೆ ಅನಿಸುತ್ತೆ. ಯಾಕೆಂದ್ರೆ ಅವರೊಂದು ಮಾತು ಹೇಳಿದ್ರು, ಮಾತಾಡೋರೆಲ್ಲರೂ ಹೇಳೋದು ಸುಲಭ, ಮಾಡೋದು ಬಹಳ ಕಷ್ಟ ಅಂತ. ಸತ್ಯ ಅದು. ಅದಕ್ಕೆ ಕನ್ನಡದಲ್ಲಿ ಒಂದು ಮಾತಿದೆ, ಇಂಗ್ಲಿಷ್ನಲ್ಲಿ ಒಂದು ಮಾತಿದೆ, "All talk like philosophers but live like fools" ಅಂತ. ನಾವೆಲ್ಲ ಹೀಗೆಯೇ ಮಾತಾಡೋದು. ಹೇಗೆ ಮಾತಾಡ್ತೀವಿ ಅಂದ್ರೆ, ಗಾಳಿಯಲ್ಲಿ ಗೋಪುರ ಕಟ್ಟುವಷ್ಟು ಬುದ್ಧಿವಂತರು ನಾವು. ಆದ್ರೆ ಗಾಳಿಯಲ್ಲಿ ಗೋಪುರ ಕಟ್ಟಕ್ಕೆ ಆಗೋದಿಲ್ಲ ಅನ್ನುವ ಪ್ರಜ್ಞೆ ಕೂಡ ಇತರರಿಗೆ ಇರೋದಿಲ್ಲ. ಅದಕ್ಕೆ ನಾವು ಹೇಳ್ತೀವಿ, ನುಡಿ ಪುರಾತನದು, ನಡೆ ಮಾತ್ರ ಕಿರಾತನದು. ಈ ಜಾತಿ ವ್ಯವಸ್ಥೆ ಅಥವಾ ಅಸ್ಪೃಶ್ಯತೆ ಅನ್ನೋದು ನಾವು ಮಾಡಿಕೊಂಡಂಥ ಒಂದು ಅನಿಷ್ಟ ವ್ಯವಸ್ಥೆ ವಿನಃ ಇದು ನೈಸರ್ಗಿಕವಾಗಿ ಬಂದದ್ದಲ್ಲ. ಈ ಸಮಾಜದ ಒಳಗಡೆ ನಾವು ನಮ್ಮ ನಮ್ಮ ಅನುಕೂಲಕ್ಕಾಗಿ, ಸ್ವಾರ್ಥಕ್ಕಾಗಿ ನಿರ್ಮಾಣ ಮಾಡಿಕೊಂಡಿದ್ದು. ನಮಗೆ ಅನೇಕ ಸಂದರ್ಭಗಳಲ್ಲಿ ಅನಿಸಿದೆ ನನಗೆ, ಮನುಷ್ಯ ಮನುಷ್ಯನಿಗಿಂತ ಮನುಷ್ಯ ನಡುವೆ ಯಾಕೆ ಈ ರೀತಿಯಾದಂಥ ಒಂದು ತಾರತಮ್ಯವನ್ನು ಕಾಣಬೇಕು?
ಸಮಾಜದಲ್ಲಿ ಸಾಕಷ್ಟು ಭಿನ್ನಾಭಿಪ್ರಾಯಗಳಿರ್ಬೋದು, ತಾರತಮ್ಯಗಳು ಬೇರೆ ಬೇರೆ ಕಾರಣಗಳಿಗಿರ್ಬೋದು. ಆದರೆ ಅವನು ಈ ಜಾತಿಯವನು ಅನ್ನೋ ಕಾರಣಕ್ಕಾಗಿಯೇ ಅವನನ್ನ ತುಚ್ಛವಾಗಿ ಕಾಣೋದು, ಹೀನವಾಗಿ ಕಾಣೋದು, ಅದು ಬಹುಶಃ ನನಗೆ ಗೊತ್ತಿರುವ ಹಾಗೆ ಇತಿಹಾಸದ ವಿದ್ಯಾರ್ಥಿಯಾಗಿ ಹೇಳ್ತೀನಿ, ಪ್ರಪಂಚದ ಯಾವ ನಾಗರಿಕತೆಯಲ್ಲೂ ಇಲ್ಲ ಅದು. ಇದು ಬಹುಶಃ ನನಗನ್ಸುತ್ತೆ ಈ ಸಮಾಜಕ್ಕೆ ಅಂಟಿರ್ತಕ್ಕಂಥ ಬಹಳ ದೊಡ್ಡ ಶಾಪ ಹಾಗೂ ಕಳಂಕ ಕೂಡ. ಈ ಕಳಂಕವನ್ನ ತೊಡೆದು ಹಾಕೋದು ಹೇಗೆ ಅಂತ ವಿಚಾರ ಮಾಡಿದವರಲ್ಲಿ ಅನೇಕ ಮಹನೀಯರುಗಳ ಬಗ್ಗೆ ಎಲ್ಲರೂ ಹೇಳಿದ್ರು. ಇದು ಒಂದು ನಿರಂತರವಾದಂತ ಪ್ರಯತ್ನ. ಈ ಪ್ರಯತ್ನ ಯಾರ್ಯಾರು ಎಲ್ಲೆಲ್ಲೋ ಪ್ರಾರಂಭ ಮಾಡಿದ್ದಾರೆ. ಆ ಪ್ರಯತ್ನವನ್ನ ಎಲ್ಲರೂ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಈ ಅರಿವು ಭಾರತದವರು ಕೂಡ ಈ ಮುಂದುವರ್ಸ್ಕೊಂಡು ಕಳೆದ 10 ವರ್ಷದಿಂದ ನೂರಾರು ಇಂಥ ಮನ ಪರಿವರ್ತನೆ ಮಾಡ್ತಕ್ಕಂಥ ಕೆಲಸಗಳನ್ನ, ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದ್ದಾರೆ. ಇದು ಇಷ್ಟೇ, ಬಹಳ ಸಿಂಪಲ್ ಇದು. ತುಂಬಾ ದೊಡ್ಡದಾಗಿ ನಾವೇನು ಯೋಚನೆ ಮಾಡ್ಬೇಕಾದ ಅಗತ್ಯ ಇಲ್ಲ. ಏನಪ್ಪಾ ಅಂತಂದ್ರೆ, ನಾವು ನಮ್ಮ ಮನೆ ಒಳಗಡೆ ನಿಮ್ಮನ್ನ ಪ್ರವೇಶ ಅಂದ್ರೆ ಯಾರು ಅಸ್ಪೃಶ್ಯರು ಅಥವಾ ದಲಿತ ಜನಾಂಗಕ್ಕೆ ಸೇರಿದವರು ಇದ್ದಾರೆ, ಅವರನ್ನ ನಮ್ಮ ಮನೆ ಒಳಗೂ ಕೂಡ ನೀವು ಬರಬಹುದು. ಆ ಪ್ರೀತಿ, ಆ ಆತ್ಮೀಯತೆ, ಆ ಒಂದು ದೊಡ್ಡ ಮನಸ್ಸು ಅಂತ ಏನ್ ಹೇಳ್ತೀವಿ ಅಥವಾ ಕನ್ನಡದಲ್ಲಿ ಔದಾರ್ಯ ಅಂತ ಏನ್ ಹೇಳ್ತೀವಿ, ಆ ಔದಾರ್ಯದ ಮನಸ್ಸನ್ನ ಸಮಾಜದ ಎಲ್ಲರೂ ಕೂಡ ತೋರಿಸಬೇಕಾದಂತ ಅನಿವಾರ್ಯತೆ ಇವತ್ತು ಬಂದಿದೆ. ಯಾಕೆ ಅಂತಂದ್ರೆ ಅನೇಕ ಸಂದರ್ಭಗಳಲ್ಲಿ ನಿಮಗೆಲ್ಲ ಅನ್ಸಿರ್ಬೋದು, ನಾವು ಅನುಭವಿಸುವ ಕಷ್ಟಕ್ಕೆ, ನಾವು ಅನುಭವಿಸುವ ದುಃಖಕ್ಕೆ ಅಥವಾ ನಮ್ಮ ಕಣ್ಣೀರಿಗೆ ಯಾವ ಜಾತಿ ಇದೆ ಹೇಳ್ಬಿಡಿ. ಕಣ್ಣೀರಿಗೆ ಏನಾದ್ರೂ ಜಾತಿ ಇದ್ರೆ ಅದಕ್ಕೊಂದು ಜಾತಿ ಕೊಡು ಅಂತ ಪ್ರಯತ್ನ ನಾವು ಮಾಡ್ಬೋದಾಗಿತ್ತು. ಕಣ್ಣೀರಿಗಾಗಲಿ, ದುಃಖಕ್ಕಾಗಲಿ, ಅವಮಾನಕ್ಕಾಗಲಿ, ನೋವಿಗಾಗಲಿ ಜಾತಿನೇ ಇಲ್ಲದೆ ಹೋದಾಗ ಕೇವಲ ಮನುಷ್ಯನ ಕಾರಣಕ್ಕಾಗಿ, ಅವನು ಈ ಜಾತಿಯವನ ಕಾರಣಕ್ಕಾಗಿ ಅವನನ್ನು ಅಪಮಾನಿಸೋದು ಬಹುಶಃ ಇದು ಅಮಾನವೀಯ ಆದಂಥದ್ದು. ಅದಕ್ಕೆ ಹೇಳಿದೆ ಏನಪ್ಪಾ ಅಂತಂದ್ರೆ, ಮನುಷ್ಯರ ಜೀವನವನ್ನ ಘನತೆಯಿಂದ ಬದುಕಲಿಕ್ಕೆ, ಗೌರವದಿಂದ ಬದುಕಲಿಕ್ಕೆ ಅವಕಾಶ ಕಾನೂನಲ್ಲೇ ಮಾಡಿಕೊಟ್ಟಿದ್ದಾರೆ. ಅಸ್ಪೃಶ್ಯತೆಯನ್ನು ಸಂವಿಧಾನ ಈಗಾಗಲೇ ನಿರ್ಮೂಲನೆ ಮಾಡಿದೆ, ಜಾತಿ ಪದ್ಧತಿಯನ್ನು ನಿರ್ಮೂಲನೆ ಮಾಡಿದೆ. ಆದರೂ ವಾಸ್ತವದಲ್ಲಿ ಯಾತಕ್ಕಾಗಿ ನಾವಿನ್ನೂವೇ ಅದನ್ನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಕ್ ಆಗಿಲ್ಲ? ಇದು ಪ್ರಶ್ನೆ. ಇದು ಕೇವಲ ಪ್ರಶ್ನೆ ಮಾತ್ರ ಅಲ್ಲ, ಇದು ವಿದ್ಯಾವಂತ ಸಮಾಜದ ಎಲ್ಲರ ಮುಂದೆ ಇರತಕ್ಕಂಥ ಬಹಳ ದೊಡ್ಡ ಸವಾಲು. ಅದಕ್ಕೆ ನಾವು ಹೆಚ್ಚಾಗಿ ಯೋಚನೆ ಮಾಡೋದಾದ್ರೆ, ವಿದ್ಯಾವಂತರಾಗಿರೋ ನಾವು, ವಿವೇಕ ಪಡೆದಿರ್ತಕ್ಕಂಥ ನಾವು, ದೊಡ್ಡ ದೊಡ್ಡ ಶಾಲೆಗಳು, ದೊಡ್ಡ ದೊಡ್ಡ ನಗರಗಳು ಅಲ್ಲಿ ಕಲ್ತಿರ್ತಕ್ಕಂಥ ನಾವು ಇವತ್ತು ಮಾಡ್ತಾ ಇರೋದೇನಪ್ಪಾ ಅಂತಂದ್ರೆ, ಬಹಳ ದುಃಖದಿಂದ, ವಿಷಾದದಿಂದ ಈ ಮಾತನ್ನು ಹೇಳ್ಬೇಕು, ಕಲಿತವರಲ್ಲಿ ಇರತಕ್ಕಂಥ ಜಾತಿ ಪ್ರೇಮ, ಕಲಿತವರಲ್ಲಿ ಇರ್ತಕ್ಕಂಥ ಈ ಜಾತಿಯ ಬಗ್ಗೆ ತಾರತಮ್ಯ ಪ್ರಾಯಶಃ ಅನಕ್ಷರಸ್ಥರಲ್ಲಿ ಇಲ್ಲ ಅಂತ, ಕಡಿಮೆ ಅಂತ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ.
ಹಾಗಾದ್ರೆ ನಾನು ನಿಮ್ಗೊಂದು ಮಾತು ಹೇಳ್ತೀನಿ, ಮೈಸೂರು ಯೂನಿವರ್ಸಿಟಿಗೆ ನಾನು ಹೋಗೋವರೆಗೂ ನಾನು ಯಾವ ಜಾತಿ ಅಂತ ನನಗೆ ಗೊತ್ತೇ ಇರಲಿಲ್ಲ. ನಾನು ಯಾವ ಜಾತಿ ಅನ್ನೋದೇ ನನಗೆ ಗೊತ್ತಿರಲಿಲ್ಲ. ನನಗೆ ತಿಳ್ಕೋಬೇಕಾದ ಅಗತ್ಯನೂ ಇರಲಿಲ್ಲ. ಮುಂದಿನ ದಿನಗಳಲ್ಲಿ ಸರ್ಕಾರಗಳು ಕೂಡ ಶಾಲೆಗಳಿಂದ ಜಾತಿಯನ್ನ ಕಾಲನ್ನು ತೆಗೆದುಬಿಟ್ರೆ ಬಹಳ ದೊಡ್ಡ ಉಪಕಾರ ಆಗುತ್ತೆ. ಆ ಪ್ರಯತ್ನದಲ್ಲಿ ನಾನು ಇದ್ದೀನಿ ಅನ್ನೋ ಮಾತು ನಿಮ್ಗೆ ಹೇಳಲಿಕ್ಕೆ ನಾನು ಬಯಸ್ತೇನೆ. ಈ ಅರಿವು ಕಾರ್ಯಕ್ರಮ ಯಾರಿಗೆ ಅರಿವು ಮೂಡಿಸೋದು ಅಂತ, ಸಮಾಜ ಉದ್ಧಾರ ಮಾಡಕ್ಕೆ ನಾವು ಯಾರೂ ಬಂದಿಲ್ಲ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. We are not here to reform the society. ಸಮಾಜ ಉದ್ಧಾರ ಮಾಡೋದು ನಮ್ಮ ಕೆಲಸವೂ ಅಲ್ಲ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಏನು DC ಅವ್ರು ಹಿಂಗೆ ಹೇಳ್ತಾರೆ ಅಂತ. ಹೌದು, it is not our duty to reform the society and we are not born to cleanse the society. ಹಾಗಾದ್ರೆ ಯಾತಕ್ಕೆ ನಾವು ಹುಟ್ಟಿದೀವಿ? ನಾವು ನಮ್ಮನ್ನ ನಾವು ಸುಧಾರಣೆ ಮಾಡಿಕೊಳ್ಳದೆ ಆ ಕಾರಣಕ್ಕಾಗಿ ಹುಟ್ಟಿರ್ತಕ್ಕಂಥದ್ದು. ಎಲ್ಲಿವರೆಗೆ ನಾವು ನಮ್ಮನ್ನ ತಿದ್ದುಕೊಳ್ಳೋದಿಲ್ವೋ, ನಮ್ಮಲ್ಲಿ ಆ ಪ್ರಜ್ಞೆ, ಆ ಅರಿವು ಬರೋದಿಲ್ವೋ, ಅಲ್ಲಿವರೆಗೂ ಸಮಾಜವನ್ನು ಮೂದಲಿಸಿ ಏನ್ ಪ್ರಯೋಜನ? ಇವತ್ತು ಆ ಅರಿವು ಈ ಮನೆಯಲ್ಲಿ ಬಂದಿದೆ, ಆ ಬೆಳಕು ಈ ಮನೆಯಲ್ಲಿ ಇವತ್ತು ನಾನು ಕಾಣ್ತಾ ಇದ್ದೀನಿ, ಅವರ ಮನಸ್ಸಿನಲ್ಲಿ ಕಾಣ್ತಾ ಇದ್ದೀನಿ, ಅವರ ಹೃದಯದಲ್ಲಿ ಕಾಣ್ತಾ ಇದ್ದೀನಿ, ಅವರ ಆತ್ಮದಲ್ಲಿ ಈ ಬೆಳಕನ್ನು ನಾವು ಕಾಣ್ತಾ ಇದ್ದೀವಿ. ಯಾಕಂದ್ರೆ ಅವರಲ್ಲಿ ಅರಿವು ಬಂತು. ಮಂಜುನಾಥ್ ರೆಡ್ಡಿ ಅವರು ಮಾತು ಹೇಳಿದ್ರು, 2 ವರ್ಷದಿಂದ ನಾನು ಸತತವಾಗಿ ಈ ಅರಿವು ಕಾರ್ಯಕ್ರಮದಲ್ಲಿದ್ದೀನಿ, ಆದ್ರೆ ನನಗೆ ಒಂದು ಎಲ್ಲೋ ಒಂದು ಎಂಬರಾಸ್ಮೆಂಟ್, ಜಿಗುಪ್ಸೆ ಇತ್ತು, ಬೇಸರ ಅನಿಸ್ತಾ ಇತ್ತು, ಮುಜುಗರ ಅನಿಸ್ತಾ ಇತ್ತು ಅನ್ನೋ ಮಾತನ್ನು ಹೇಳಿದ್ರು. ಆದ್ರೆ ಅದನ್ನ ಅವರು ಮುಜುಗರದಿಂದ ಆಚೆ ಬರ್ಲಿಕ್ಕೆ ಬಹುಶಃ ಒಂದು ವರ್ಷ, ಒಂದು ವರ್ಷ ತಗೊಂಡಿದ್ದಾರೆ. ಯಾಕೆಂದ್ರೆ ಈ ಸಮಾಜವನ್ನ ಎದುರಿಸೋದು ಅಷ್ಟು ಸುಲಭ ಅಲ್ಲ. ಆ ಕಾರಣಕ್ಕಾಗಿ ನಿಮ್ಮ ಮನಸ್ಸು ಮಾತ್ರ ದೊಡ್ಡದಲ್ಲ, ನಿಮ್ಮ ಸಂಕಲ್ಪ ಕೂಡ ಬಹಳ ದೃಢವಾದದ್ದು. ಇದು ಬಹಳ ಇಂಪಾರ್ಟೆಂಟ್. ನಾವು ಗಮನಿಸಬೇಕಾಗಿದ್ದು. ಇದನ್ನ ನೀವು ನಿಮ್ಮ ಭಾಷೆನಲ್ಲಿ ಬಹುಶಃ ತಾಕತ್ತು ಅಂತಿರೋ, ಧೈರ್ಯ ಅಂತಿರೋ, ಗಟ್ಟಿತನ ಅಂತ ಏನ್ ಬೇಕಾದ್ರೆ ಹೇಳ್ಕೊಳ್ಳಿ. ನಾನು ಅದು ಸಂಕಲ್ಪ ಅಂತ ಹೇಳ್ತೀನಿ, ಅವರ ಇಚ್ಛಾಶಕ್ತಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. The will power, that is more important. ಹೇಳೋದು ಸುಲಭ ರೀ, 10 ಜನನ ವಿರುದ್ಧವಾಗಿ, ಅಂದ್ರೆ ಹರಿಯುವ ನೀರಿನ ರೀತಿಯಲ್ಲಿ ಈಜಾಡೋಕೆ ಯಾರು ಹೇಳ್ಕೊಡ್ಬೇಕಾಗಿಲ್ಲ. You don't require a teacher to swim along the current, but ಆ ಹರಿಯುವ ನದಿಯ ವಿರುದ್ಧ ದಿಕ್ಕಿನಲ್ಲಿ ಈಜಬೇಕಾದ್ರೆ ಅದು ನಿಮಗೆ ಕೇವಲ ದೈಹಿಕ ಸಾಮರ್ಥ್ಯ ಮಾತ್ರ ಅಲ್ಲ, ಇಚ್ಛಾಶಕ್ತಿ ಮತ್ತು ನಿಮ್ಮ ದೃಢ ಸಂಕಲ್ಪ ಇದ್ರೆ ಮಾತ್ರ ಸಾಧ್ಯವಾಗೋದು. ಸೊ Arivu Bharath ಮಾಡ್ತಾ ಇರೋದು ಕೂಡ you are swimming against the current. ಯೋಚನೆ ಮಾಡಬೇಡಿ. ನೀವು ಹೇಳಿದ್ರಿ ನಾವು ಬಂದಾಗ 10 ಜನ ಇದ್ರು, 15 ಜನ ಇದ್ರು ಅಂತ, ಇದ್ದಕ್ಕಿದ್ದಾಗ ಇಷ್ಟು ಜನ ಆಗೋಗ್ಬಿಟ್ರು. ಇದು ಹೀಗೆ ಸಮಾಜದಲ್ಲಿ ಪರಿವರ್ತನೆ ಅನ್ನೋದು ನಿಮಗೆ ಗೊತ್ತಿದೆ. ಹೇಗೆ ಅಂತಂದ್ರೆ, ಕೆಟ್ಟ ಸುದ್ದಿಗಳನ್ನ ಹರಡೋದಕ್ಕೆ ಜನರು ಬೇಕಾಗಿಲ್ಲ, ಆಮೇಲೆ ಟೈಮು ಬೇಕಾಗಿಲ್ಲ, ಕಾಳ್ಗಿಚ್ಚಿನಂತ ಹರಡೋಗ್ಬಿಡ್ತದೆ. ಆದ್ರೆ ಒಳ್ಳೆ ಸುದ್ದಿಗಳನ್ನ ಹರಡಬೇಕಾದ್ರೆ, ಒಳ್ಳೆಯ ವಿಚಾರಗಳನ್ನ ಬಿತ್ತಬೇಕಾದ್ರೆ ಅದಕ್ಕೆ ಜನ ಬೇಕು, ಸಮಯ ಬೇಕು, ಅದಕ್ಕೆ ಒಂದಷ್ಟು ಸಂಯಮ ಕೂಡ ನಮಗೆ ಬೇಕು. ಶಂಕರಪ್ಪನವ್ರು ಹೇಳ್ತಾ ಇದ್ರು, ಎಷ್ಟು ಎಷ್ಟು ದೊಡ್ಡ ಹಿರಿ ತಲೆಯವರು, ಎಷ್ಟು ಜನರೇಷನ್ಸ್ ಅವ್ರು ನೋಡಿರ್ಬೋದು. 300 ವರ್ಷದ ಹಿಂದೆ ಬಾಳಿ ಬದುಕಿದಂತ ಆ ಒಂದು ಮನೆಯಲ್ಲಿ ಇವತ್ತಿಗೂ ಬದುಕಿದ್ದೀನಿ ಅನ್ನೋ ಹೆಮ್ಮೆ ಮಾತನ್ನ ಹೇಳ್ತಾ ಇದ್ರು. ಅದು ನಮ್ಮ ಹೆರಿಟೇಜ್.
ಅದು ನಮ್ಮ ಪರಂಪರೆ. ಆ ಪರಂಪರೆಯೊಂದಿಗೆ ನಾವು ನೀವೆಲ್ಲರೂ ಅಣ್ಣ ತಮ್ಮಂದಿರು ಅಂತ ಬದುಕ್ತಾ ಇದೀವಲ್ವಾ, ಆ ಬಾಂಧವ್ಯ ಇದೆಯಲ್ಲ, ಆ ಬಂಧುತ್ವದ ಮಾತು ಶಿವಪ್ರಸಾದ್ ಅವ್ರು ಹೇಳಿದ್ರಲ್ಲ, ಇದು ಎಲ್ಲಾ ಜಾತಿನಲ್ಲೂ ಇದೆ ಕಣ್ರಿ. ಇದು ಹೊರಗಡೆ ಮಾತ್ರ ನಾವು ಮಾತಾಡ್ತಾ ಇದೀವಲ್ವಾ, ಪ್ರತಿ ಜಾತಿನಲ್ಲೂ ನಾನು ಒಬ್ಬ ಶ್ರೇಷ್ಠ, ಅವನು ಕನಿಷ್ಠ ಅನ್ನೋ ಭಾವನೆ ಇದೆಯಲ್ಲ, ಈ ಶ್ರೇಷ್ಠ ಅನ್ನೋ ಭಾವನೆ ನನ್ನ ಪ್ರಕಾರ ಅದು ಒಂಥರ ವ್ಯಸನಿಗಳ ಭಾವನೆ. ಅದು ವ್ಯಸನ. ಅದು ಈ ಅಡಿಕ್ಟ್ಗಳು ಅಂತ ಹೇಳ್ತಾರಲ್ಲ, ಈ ಕುಡಿದು ಅಥವಾ ಗಾಂಜಾ ಗಿಂಜಾ ಅಫೀಮ್ಗಳು ಸೇವನೆ ಮಾಡಿಬಿಡ್ತಾರೆ, ಅದನ್ನ ಅಡಿಕ್ಷನ್ ಅಂತ ಕರಿತೀವಿ. ಈ ನಾನು ಶ್ರೇಷ್ಠ ಅನ್ನೋದು ಭಾವನೆ ಇದೆಯಲ್ಲ, ಆ ಭಾವನೆಯೇ ಒಂದು ರೀತಿ ಅಡಿಕ್ಷನ್ ಇದ್ದಂಗೆ, ಅದು ವ್ಯಸನ. ಈ ವ್ಯಸನವನ್ನ ನಾವು ಬೇರು ಸಹಿತ ಕಿತ್ತಾಕ್ಬೇಕು ಅಂದ್ರೆ ಇಂತಹ ಕಾರ್ಯಕ್ರಮಗಳನ್ನ ನಾವು ಪದೇ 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 ಮೇಲಿಂದ ಮೇಲೆ ಮಾಡ್ತಾ ಇರ್ಬೇಕು. ಇದು ಸೊಸೈಟಲ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ, ಸಮಾಜದ ಸಾಮಾಜಿಕ ಜವಾಬ್ದಾರಿ ಇದು. ಅದನ್ನು ಯಾರು ಜವಾಬ್ದಾರಿ ಆಗ್ಬೇಕು? ಪ್ರಾರಂಭದಲ್ಲಿ ಹೇಳಿದೆ ಅಲ್ವಾ, ಇದು ಕಳಂಕ. ಕಳಂಕ ಹೊತ್ಕೊಂಡಿರ್ತಕ್ಕಂಥದ್ದು ಯಾರು? ಈ ಸಮಾಜದಲ್ಲಿ ಇರ್ತಕ್ಕಂಥ ಇತರ ವರ್ಗದವರು. ಆ ಕಾರಣಕ್ಕಾಗಿಯೇ ನೋಡಿ, ಇಲ್ಲಿ ನಮ್ಮ ಶ್ರೀನಿವಾಸ ರೆಡ್ಡಿ ಅವರಲ್ಲ, ನಮ್ಮ ಶ್ರೀನಿವಾಸ ರೆಡ್ಡಿ ಅವರು ಮಾತಾಡಿದ್ರು, ನಮ್ಮ ಶಂಕರಪ್ಪ ಅವರು ಹೇಳಿದ್ರು, ಈಗ ನಮ್ಮ ಜಯರಾಮ್ ರೆಡ್ಡಿ ಅವರು, ಸುಬ್ಬಾರೆಡ್ಡಿ ಅವರು ತೀರ್ಮಾನಗಳು ಮಾಡಿದಾರಲ್ಲ, ಇದು ಸಮಾಜದ ಸಾಮಾಜಿಕ ಜವಾಬ್ದಾರಿ ಇದು. This is a classic example of SSR, not CSR. ಈ ಸಾಮಾಜಿಕ ಜವಾಬ್ದಾರಿಯನ್ನು ಎಲ್ಲರೂ ಮಾಡಬೇಕು. ಯಾಕಂದ್ರೆ ನಮ್ಮ ಸಮಾಜದ ಮೇಲೆ ಕಳಂಕ ಬಂದಿರೋದು, ಅಮೆರಿಕ ಸಮಾಜದ ಮೇಲೆ ಅಲ್ಲ, ಇಂಗ್ಲೆಂಡ್ ಸಮಾಜದ ಮೇಲೆ ಅಲ್ಲ, ನಮ್ಮ ಸಮಾಜದ ಮೇಲೆ ಕಳಂಕ ಇರೋದ್ರಿಂದ ಆ ಕಳಂಕ ತೊಡಿತಕ್ಕಂಥ ಕೆಲಸದಲ್ಲಿ ಇವರೆಲ್ಲ ಮುಂದಾಗಬೇಕು. ನನಗೆ ಮೊನ್ನೆ ಕಾರ್ಯಕ್ರಮದಲ್ಲಿ, ನಿಮ್ಮ 10ನೇ ವರ್ಷದ ಕಾರ್ಯಕ್ರಮದಲ್ಲಿ ಕೂಡ ಇದೇ ಮಾತು ಹೇಳಿದ್ರು. ಯಾಕೆ ಶಿವಪ್ಪ ನಮಗೆ ಇಷ್ಟ ಆಗ್ತಾರೆ ಅಂದ್ರೆ, ನೋಡಿ, ಅವರು ಈ ಸಮಾಜದಲ್ಲಿ ಹುಟ್ಟದೆ ಹೋದ್ರು, ಈ ಸಮುದಾಯದಲ್ಲಿ ಇಲ್ಲದೆ ಹೋದ್ರು ಕೂಡ ಆ ಸಮುದಾಯದ ನೋವನ್ನ ಆಕೆ ಅನುಭವಿಸ್ತಾರೆ, ಫೀಲ್ ಮಾಡ್ತಾರೆ. ಈಗ ಹೆರಿಗೆ ನೋವು ಹೆರೋಳಿಗೆ ಗೊತ್ತು ಅಂತ ಒಂದು ಗಾದೆ ಇದೆ. ಆದ್ರೂ ಕೂಡ ಗಂಡಸರಿಗೆ ಅರ್ಥ ಆಗತ್ತಲ್ವಾ ನೋವು, ಆ ನೋವನ್ನ ಫೀಲ್ ಮಾಡ್ಬೇಕಲ್ಲ, ಆ ಫೀಲ್ ಮಾಡ್ತಕ್ಕಂಥದ್ದೇ ಸಂವೇದನಾಶೀಲತೆ ಅನ್ನೋದು, ಅದೇ ಮನುಷ್ಯತ್ವ ಅನ್ನೋದು. ಒಂದು ಪ್ರಾಣಿ ಸತ್ತು ಬಿದ್ದಿದ್ರೆ ನಮಗೆ ಅಯ್ಯೋ ಅನ್ನಬೇಕು, ನಮ್ಮ ಕರುಳು ಚುರುಕು ಅನ್ನಬೇಕು, ಅದು ಮನುಷ್ಯತ್ವ. ಯಾರಿಗಾದ್ರೂ ಗಾಯ ಆದ್ರೆ, ನೋವಾದ್ರೆ, ನನಗೆ ನೋವಾಗಿದೆಯಲ್ಲ ಅನ್ನತಕ್ಕಂಥ ಆ ಒಂದು ಏನೋ ಒಂದು ರೀತಿಯಾದಂತ ಆ ನಮಗೆ ಅನುಕಂಪ ಬರಬೇಕು, ಆ ಸಹಾನುಭೂತಿ ಬರಬೇಕು, ಅದು ನಿಜವಾದಂತ ಮನುಷ್ಯತ್ವ. ಸೊ ಇವತ್ತು ಬಹಳ ಒಂದು ವಿಶಿಷ್ಟ, ಅರ್ಥಪೂರ್ಣ, ಅನುಕರಣೀಯವಾದಂತ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸ್ತಾ ಇದೀವಿ. ಬಹಳ ಸಂತೋಷ. ಸಮಾನತೆಯ ಸಹಭೋಜನ ಅಂತ ಏನು ಹೆಸರು ಕೊಟ್ಟರು, ನಾವು ಯೋಚನೆ ಮಾಡ್ತಾ ಇದೆ, ನಿಜ ಸಮಾನತೆಯ ಸಹಭೋಜನ. ಪ್ರಾಯಶಃ ಈ ಸಮಾನತೆಯ ಸಹಭೋಜನ ಮುಂದಿನ ದಿನಗಳಲ್ಲಿ ಅಮೃತ ಭೋಜನವೂ ಆಗಬಹುದೇನೋ. ಸಮಾನತೆಯ ಅಮೃತ ಭೋಜನವಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಕೋಲಾರ ಜಿಲ್ಲೆ ಅನೇಕ ಕಾರಣಗಳಿಗಾಗಿ ಸಮಾಜದಲ್ಲಿ, ರಾಜ್ಯದಲ್ಲಿ ಮುಂಚೂಣಿಯಲ್ಲಿದೆ. ಸಮಾನತೆಯನ್ನು ಎತ್ತಿ ಹಿಡಿಯುವ, ಮನುಷ್ಯ ಜೀವನದ ಮೌಲ್ಯಗಳನ್ನ ಎತ್ತಿ ಹಿಡಿಯುವ, ಮನುಷ್ಯ ಜೀವನದ ಘನತೆಯನ್ನ ಇಡೀ ಸಮಾಜಕ್ಕೆ, ಇಡೀ ದೇಶಕ್ಕೆ ಸಾರ್ತಕ್ಕಂಥ ಈ ಒಂದು ಸಂದರ್ಭ ನಮ್ಮ ಎಲ್ಲ ಜೀವನದಲ್ಲಿ ಚಿರಸ್ಥಾಯಿಯಾಗಿ ಉಳ್ಕೊಳ್ಳಿ ಅಂತ ಹೇಳ್ತಾ, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕವಾದಂತ ಧನ್ಯವಾದಗಳು. ನಮಸ್ಕಾರ.